ಲೈವ್ ಇದೆಯಾ?
ಬಿಜೆಪಿ ಸದಸ್ಯತಾ ಅಭಿಯಾನ ಮೊದಲ ಹಂತದ ಅಭಿಯಾನ ಇವತ್ತು ನಮ್ಮದು ಮುಕ್ತಾಯ ಆಗಿದೆ. ನಾಳೆಯಿಂದ ಮುಂದಿನ ಹದಿನೈದು ದಿನಗಳ ಕಾಲ ಎರಡನೇ ಹಂತದ ಅಭಿಯಾನಕ್ಕೆ ನಾವು ಸಿದ್ಧತೆಯನ್ನು ನಡೆಸ್ತಾ ಇದ್ದೇವೆ. ಇಲ್ಲಿಯ ತನಕ ಕರ್ನಾಟಕದಲ್ಲಿ ನಾವು ಮೊದಲನೇ ಹಂತದಲ್ಲಿ ಏನು ನಿರೀಕ್ಷೆಯನ್ನು ಮಾಡಿದ್ವಿ, ಆ ನಿರೀಕ್ಷೆಗೆ ತಕ್ಕಂತೆ ಮೆಂಬರ್ಶಿಪ್ಪಿನ ಸದಸ್ಯತಾ ಅಭಿಯಾನದ ವೇಗವನ್ನು ನಾವು ತೆಗೆದುಕೊಂಡಿದ್ದೇವೆ. ಇವತ್ತಿಗೆ ನಲವತ್ತು ಲಕ್ಷ ಮೆಂಬರ್ಶಿಪ್ಪನ್ನು ಕರ್ನಾಟಕದಲ್ಲಿ ನಾವು ಗುರಿಯನ್ನು ಮುಟ್ಟಿದ್ದೇವೆ. ಇನ್ನು ಮುಂದಿನ ಹದಿನೈದು ದಿನದಲ್ಲಿ ಎರಡನೇ ಹಂತದ ಅಭಿಯಾನ ಏನು ನಾಳೆಯಿಂದ ಚಾಲನೆ ಸಿಗ್ತಾ ಇದೆ. ಸಾರ್ವಜನಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಅಭಿಯಾನಗಳನ್ನು ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಈಗಾಗಲೇ ಈ ಎರಡನೇ ಹಂತದ ಅಭಿಯಾನದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಮೂರನೇ ತಾರೀಕು ಕರ್ನಾಟಕದಲ್ಲಿ ಸದಸ್ಯತಾ ಅಭಿಯಾನದ ಪರಿಶೀಲನಾ ಸಭೆಯನ್ನು ಮಾಡಬೇಕು ಮತ್ತು ಆ ಅಭಿಯಾನಕ್ಕೆ ಇನ್ನಷ್ಟು ವೇಗವನ್ನು ಕೊಡಬೇಕು ಅನ್ನುವ ಕಾರಣಕ್ಕೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ನಮ್ಮ ಒಂಬತ್ತು ವಿಭಾಗಗಳಲ್ಲಿ ಈ ಪರಿಶೀಲನಾ ಸಭೆಯನ್ನು ನಡೆಸಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಅಕ್ಟೋಬರ್ ಐದು ಮತ್ತು ಅಕ್ಟೋಬರ್ ಆರನೇ ತಾರೀಕು ಶನಿವಾರ ಮತ್ತು ಭಾನುವಾರ ಕರ್ನಾಟಕದ ಎಲ್ಲ ಬೂತ್ಗಳಲ್ಲಿ ಏಕಕಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎರಡನೇ ಹಂತದ ಸದಸ್ಯತಾ ಅಭಿಯಾನಕ್ಕೆ ವೇಗವನ್ನು ಕೊಡಬೇಕು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸದಸ್ಯತ್ವವನ್ನು ಆ ಎರಡು ದಿನಗಳ ಅವಧಿಯಲ್ಲಿ ಶನಿವಾರ ಮತ್ತು ಭಾನುವಾರ ಮಾಡಬೇಕು ಅನ್ನುವಂಥ ಚರ್ಚೆಗಳನ್ನು, ಸಿದ್ಧತೆಯನ್ನು ಕೂಡ ನಾವೀಗಾಗಲೇ ಮಾಡಿಕೊಂಡಿದ್ದೇವೆ. ಒಟ್ಟಾರೆ ಕರ್ನಾಟಕದ ಒಂದೂವರೆ ಕೋಟಿ ಗುರಿಯನ್ನು ನಾವು ಏನು ತಲುಪಬೇಕು ಅಂತ ಯೋಚನೆಯನ್ನು ಮಾಡಿದ್ದೇವೆ. ಹಂತ ಹಂತವಾಗಿ ಇದನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಯೋಜನೆಗಳನ್ನು ನಾವು ಏನು ಮಾಡ್ಕೊಂಡಿದ್ವಿ, ಆ ಯೋಜನೆಗೆ ತಕ್ಕಂತೆ ನಮ್ಮ ಸದಸ್ಯತಾ ಅಭಿಯಾನವನ್ನು ಕೂಡ ಮುನ್ನಡೆಸುವಂಥ ಒಂದು ಒಳ್ಳೆಯ ಪ್ರಯತ್ನ ಎಲ್ಲ ಜನಪ್ರತಿನಿಧಿಗಳ ಮತ್ತು ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೇವೆ.
ಸರ್, ಬಿ ಜೆ ಪಿಯ ನಿಷ್ಠಾವಂತ ನಾಯಕರು ಒಬ್ಬರು ಒಂದು ಆರೋಪವನ್ನು ಮಾಡಿದ್ದಾರೆ ಸರ್. ಸಿ ಎಂ ಆಗೋದಕ್ಕೆ ಸಾವಿರದ ಇನ್ನೂರು ಕೋಟಿ ಇಟ್ಕೊಂಡಿದ್ದಾರೆ, ಸರ್ಕಾರ ಉರುಳಿಸೋದಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ ಅಂತೇಳಿ. ಅಂದರೆ ಬಿ ಜೆ ಪಿ ಪಕ್ಷದ ಪ್ರಮುಖ ನಾಯಕರೊಬ್ಬರು ಇದೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಸರ್.
ಇದನ್ನು ಯಾವುದೇ ಕಾರಣಕ್ಕೂ ಪಾರ್ಟಿ ಒಪ್ಪಲಿಕ್ಕೆ ತಯಾರಿಲ್ಲ. ಸರ್ಕಾರವನ್ನು ರಚನೆ ಮಾಡುವಂಥದ್ದು ಯಾವುದೇ ಹಣದ ಮೇಲೆ ಅನ್ನುವಂಥ ನಂಬಿಕೆ ನಮ್ಮ ಮೇಲಿಲ್ಲ. ಇಲ್ಲಿಯ ತನಕ ನಾವು ಎಲ್ಲ ಸರ್ಕಾರಗಳನ್ನು ರಚನೆ ಮಾಡಿದ್ದು ಶಾಸಕರ ಬೆಲದ ಬೆಂಬಲದಿಂದನೇ ವಿನಃ ಯಾವುದೋ ಹಣಕಾಸಿನ ಬೆಂಬಲದೊಂದಿಗೆ ಸರ್ಕಾರವನ್ನು ರಚನೆ ಮಾಡಲಿಲ್ಲ. ಇವತ್ತು ಆ ರೀತಿ ಯಾರು ಆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅದು ವೈಯಕ್ತಿಕವಾದಂಥ ಹೇಳಿಕೆ, ಅದನ್ನು ಬಿ ಜೆ ಪಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಪಕ್ಷದ ವರಿಷ್ಠರು ಖಂಡಿತವಾಗಿ ಗಮನಿಸ್ತಾರೆ. ಇದಕ್ಕೆ ಯಾವ ಹಿನ್ನೆಲೆಯಲ್ಲಿ ಇದನ್ನು ಹೇಳಿದ್ದಾರೆ ಅನ್ನೋದನ್ನು ವರದಿಯನ್ನು ತರಿಸಿಕೊಂಡು ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರವನ್ನು ನಾವು ಕೊಡ್ತೇವೆ.
ಅಲ್ಲ, ಕ್ರಮ ಯಾವಾಗ ಅಂತ? ಯಾಕಂದ್ರೆ ಇವರು ಅದೇ ನಾಯಕರು ಸಾಕಷ್ಟು ಬಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರು ಬರೀ ಅವರಿಗೆ ನೋಟಿಸ್ ಕೊಡುವಂಥದ್ದು ಅಷ್ಟರಲ್ಲೇ ಇದೆ, ಏನೋ ಕ್ರಮ ಆಗ್ತಿಲ್ವಲ್ಲ ಅನ್ನೋದು
ಖಂಡಿತ ಇದನ್ನು ಪದೇ ಪದೇ ಈ ರೀತಿ ಮಾಡ್ತಾ ಇರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಕಾರ್ಯಕರ್ತರ ವಲಯದಲ್ಲಿ, ಪಕ್ಷದ ವಲಯದಲ್ಲೂ ಕೂಡ ಕಂಡು ಬರ್ತಾ ಇದೆ. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸದಸ್ಯತಾ ಅಭಿಯಾನ, ಉಳಿದಂಥ ಅಭಿಯಾನಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಚಟುವಟಿಕೆಗಳು ಪಕ್ಷಕ್ಕೆ ಮುಜುಗರವನ್ನು ತರುವಂಥದ್ದು ಒಳ್ಳೆಯದಲ್ಲ ಅನ್ನುವಂಥದ್ದು ಕೂಡ ನಮ್ಮ ಅಭಿಪ್ರಾಯ ಇದೆ. ಕೇಂದ್ರದ ನಾಯಕರ ಜೊತೆಗೆ ಈಗ ಸಂಬಂಧಪಟ್ಟಂತೆ ಮಾತುಕತೆಗಳನ್ನು ಮಾಡ್ತಾ ಇದ್ದೀವಿ. ಅತ್ಯಂತ ಶೀಘ್ರದಲ್ಲಿ ಇದೆಲ್ಲದನ್ನು ಕೂಡ ತಿಳಿಗೊಳಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೇವೆ.
ಸರ್, ಅಂದ್ರೆ ಪಕ್ಷ ನಿಷ್ಠರು ಅಂತ ಹೇಳ್ಕೊಂಡೆ ಪಕ್ಷದ ಬೆಳವಣಿಗೆ ಯೋಚನೆ ಮಾಡುವವರು ಇಂಥ ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾರೆ?
ನೋಡಿ, ಪಕ್ಷನಿಷ್ಠರು ಪಕ್ಷ ವಿರೋಧಿಗಳು ಅಂತ ಏನಿಲ್ಲ, ಎಲ್ಲರೂ ಕೂಡ ಪಕ್ಷನಿಷ್ಠರೇ. ಪಕ್ಷನಿಷ್ಠರು ಅನ್ನುವಂಥದ್ದು ವಿಷಯದಲ್ಲಿ ಪಕ್ಷಕ್ಕೆ ಮುಜುಗರ ಆಗುವಂಥ ವಿಷಯವನ್ನು ಯಾರೂ ಕೂಡ ಮಾಡಬಾರ್ದು. ಪಕ್ಷನಿಷ್ಠರು ಅಂತ ಅಂದ್ಕೊಂಡು ಮುಜುಗರ ಆಗುವಂಥದ್ದನ್ನು, ಪ್ರತ್ಯೇಕ ಸಭೆಗಳನ್ನು ಮಾಡುವುದನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಪಲಿಕ್ಕೆ ಸಹ ತಯಾರಿಲ್ಲ. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸದಸ್ಯತಾ ಅಭಿಯಾನ ನಡೀತಿರ್ಬೇಕಾದ್ರೆ ಎಲ್ಲ ಪಕ್ಷನಿಷ್ಠರು ಕೂಡ ಸದಸ್ಯತಾ ಅಭಿಯಾನದಲ್ಲಿ ತಮ್ಮನ್ನು ತಾವು ತೊಡಗಿದ್ಕೊಳ್ಬೇಕು. ಜ ಅಕ್ಟೋಬರ್ ಹದಿನೈದನೇ ತಾರೀಕಿನ ತನಕ ಇದೇ ಕಾರ್ಯಕ್ರಮ, ಬೇರೆ ಯಾವುದೇ ಕಾರ್ಯಕ್ರಮವನ್ನು ಯಾರಿಗೂ ಕೂಡ ಕೊಟ್ಟಿಲ್ಲ. ಇನ್ಯಾವುದೋ ಸಭೆಗಳನ್ನು ಮಾಡಬಾರ್ದು ಅನ್ನೋದನ್ನು ಕೂಡ ನಾವು ಈಗಾಗಲೇ ಸ್ಪಷ್ಟ ಮಾಡಿದ್ದೇವೆ. ಎಲ್ಲ ಸಭೆಗಳು ಕೂಡ ಪಕ್ಷದ ಸದಸ್ಯತ್ವ ಹಿನ್ನೆಲೆಯಲ್ಲಿ ನಡಿಬೇಕೇ ವಿನ ಬೇರೆ ಯಾವ ಹಿನ್ನೆಲೆಯಲ್ಲೂ ಕೂಡ ನಡಿಬಾರ್ದು ಅಂತ ಹೇಳಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಇನ್ಯಾವುದೋ ಕೂಡ ನಡೆದರೆ ಅದು ವೈಯಕ್ತಿಕವಾಗಿ ವಿನ ಅದು ಪಕ್ಷಕ್ಕೆ ಒಳಿತಾಗುವಂಥದ್ದು ಖಂಡಿತ ಅಲ್ವೇ ಅಲ್ಲ. ಇದರ ವಿರುದ್ಧವಾಗಿ ಇನ್ಯಾರೋ ಚಟುವಟಿಕೆಗಳನ್ನು ಮಾಡಿದರೆ ಖಂಡಿತ ಪಕ್ಷದ ಹೈಕಮಾಂಡ್ ಅದನ್ನು ಗಮನಿಸುತ್ತೆ. ಈ ಕಳೆದ ಎರಡು ಮೂರು ದಿನಗಳಿಂದ ಏನು ಚಟುವಟಿಕೆಗಳು ನಡೀತಾ ಇದೆ ಇದನ್ನು ಕೇಂದ್ರ ನಾಯಕತ್ವ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. Thank you sir.
sir, ಎಲ್ಲೊಂದ್ ಕಡೆ Kumaraswamy ಅವ್ರ ಮೇಲೆ ಅಧಿಕಾರಿಗಳು ಪತ್ರ ಬರ್ದಿರೋ ಸರ್ ಚಂದ್ರಶೇಖರ್.
ಆಯ್ತಲ್ಲ, ಎಲ್ಲ ಹೇಳಿದ್ರಲ್ಲ, ಉತ್ತರ ಕೊಟ್ಟಿದ್ದಾರಲ್ಲ. ಚಂದ್ರಶೇಖರ್ ಏನೋ ನಮ್ಗೆ ಎಲ್ಲರಿಗೂ ಗೊತ್ತಿಲ್ಲ, ಉತ್ತರ.
<laughs>